ನೋಡಿ, ಹಿಂಗೆ ಮಡತೆ ಹಾಕ್ಕೊಂಡು ಟೈಟಾಗಿ ಹಿಡ್ಕೊಳ್ಬೇಕು. ಟೈಟಾಗಿ ಹಿಡ್ಕೊಂಡು ಹಿಂಗೆ ಕರೆಕ್ಟಾಗಿ ಮಡತೆ ಹಾಕ್ಕೊಂಡು ಹೋದರೆ ಬರಬೇಕಿದು. ಬಂದಾಗ ನೆರಿಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಎರಡು ಬೆರಳು ಹಿಂಗೆ ಹಿಡ್ಕೊಳ್ಬೇಕು, ಮತ್ತೆ ಎರಡು ಬೆರಳು ಹಿಂದಕ್ಕೆ ತಗೊಳ್ಬೇಕು, ಮತ್ತೆ ಎರಡು ಬೆರಳು ಹಿಂಗೆ ಇಟ್ಕೋಬೇಕು. ಕ್ಲೀನಾಗಿ ನೆರಿಗೆ ಬರುತ್ತೆ ಅಷ್ಟೇ. ಹಿಂದೆ ಹಿಂಗೆ ಹಿಡ್ಕೊಳ್ತಾ ಹೋದರೆ ನೆರಿಗೆ ಕ್ಲೀನಾಗಿ ಬರುತ್ತೆ. ಅದೇ ಅದೇ ಬರುತ್ತೆ ನೆರಿಗೆ. ಎರಡು ಬೆರಳಲ್ಲಿ ಈ ಉಲ್ಟಾ ಮಡಚಬೇಕು, ಎರಡು ಬೆರಳಲ್ಲಿ ಸೀದಾ ಮಡಚಿದ್ರೆ ನೆರಿಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಎರಡು ಬೆರಳಾಗ್ಬೋದು, ಮೂರು ಬೆರಳಾಗ್ಬೋದು, ನೆರಿಗೆ ಒಂದೇ ಸಮ ಬರುತ್ತೆ.
ಮುಡ್ಸ್ಬಿಟ್ಟವನೆ ಸೀರೆಗಳ್ನ.
ಇದಾದ ನಂತರ ನೋಡಿ, ಎಲ್ಲ ನೆರಿಗೆಗಳನ್ನ ಮತ್ತೆ ರೀಸೆಲೆಕ್ಟ್ ಮಾಡ್ಕೊಂಡು ಅದಕ್ಕೆ ಒಂದು ಕ್ಲಿಪ್ ಹಾಕಬೇಕು.
ಸ್ವಲ್ಪ ಸುಮ್ಮನೆ ಬಾಯಿ ಸುಮ್ಮನೆ ಇಟ್ಕೊಂಡ್ರೆ.
ನೋಡಿ, ಈ ರೀತಿ ಕ್ಲಿಪ್ ಹಾಕ್ಬಿಟ್ರೆ ಇವಾಗ ನೆರಿಗೆ ಜಾರಲ್ಲ. ಇದಾದ ನಂತರ ಆ ಕಡೆ ಕೊನೆ ಅಂಚಲ್ಲಿ ನೆರಿಗೆನ ಜೋಡಿಸ್ಕೊಳ್ಬೇಕು. ಇಲ್ಲಿ ಒಂದು ಆ ಕಡೆ ಈ ಕಡೆ ಆಗಿದ್ರೂ ಕೂಡ ಸರಿ ಹೋಗುತ್ತೆ, ಮತ್ತು ಸ್ವಲ್ಪ ಹಿಂದೆ ಮುಂದೆ ಆಗಿದ್ರೂ ಕೂಡ ಸರಿ ಮಾಡ್ಕೊಳ್ಬೋದು. ಈ ಕಡೆ ಆದಮೇಲೆ ಮತ್ತು ಇದು ಕ್ಲೀನಾಗಿ ಎಲ್ಲ ಮಡತೆ ಹಾಕಿ ಅಲ್ಲೊಂದು ಪಿನ್ ಹಾಕೋದು, ಒಂದು ಕ್ಲಿಪ್ ಹಾಕೋದು, ಅಥವಾ ಈ ಕಡೆ ಬರೋದು ಈ ಅಂಚಲ್ಲಿ, ಈ ಅಂಚನ್ನ ಕೂಡ ಆ ಕಡೆ ಅಂಚಲ್ಲಿ ಹೆಂಗೆ ನಾವು ಸರಿ ಮಾಡಿಕೊಂಡು ಎಲ್ಲ ಅದೇ ರೀತಿ ಇಲ್ಲಿ ಕೂಡ ಎಲ್ಲ ಸರಿ ಮಾಡಿಕೊಂಡು ಅದಕ್ಕೆ ಒಂದು ಕ್ಲಿಪ್ನ ಹಾಕ್ಕೊಳ್ಳೋವಂಥದ್ದು. ನೋಡಿ, ಕ್ಲೀನಾಗಿ ಎಲ್ಲಿ ಬಿಟ್ಟೋಗಿದೆ ಆ ನೆರಿಗೆನೆಲ್ಲ ಕರೆಕ್ಟಾಗಿ ಹಿಡಿಬೇಕು. ಹಿಡಿದು ಆದಮೇಲೆ ಇಲ್ಲೂ ಒಂದು ಕ್ಲಿಪ್ ಹಾಕ್ಕೊಳ್ಬೇಕು. ನೋಡಿ, ಅಲ್ಲಿ ಹಿಂದೆ ಮೇಲೆ ಕೆಳಗೆ ಹಿಂದೆ ಮುಂದೆ ಏನೇ ಆಗಿದ್ದರೂ ಈಗಲೇ ಸರಿ ಮಾಡ್ಕೊಳ್ಬೇಕು. ಸರಿ ಮಾಡ್ಕೊಂಡಾಗ ಸೀರೆ ತಾಯಿಗೆ ಉಡ್ಸೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ನಾನು ಮಾಡ್ತಾ ಇರೋದು ಕರೆಕ್ಟಾಗಿ ಜ್ಞಾಪಕ ಮಾಡಿಕೊಳ್ಳ್ರಿ, ಬ್ಲೌಸ್ ಪೀಸಲ್ಲಿ ನಾನು ತೋರಿಸ್ತಾ ಇರೋದು ಸೀರೆ ಅಲ್ಲ ಇದು. ಬ್ಲೌಸ್ ಪೀಸಲ್ಲಿ ನೆರಿಗೆ ಯಾವ ರೀತಿ ಹಿಡಿಬೇಕು, ಯಾವ ರೀತಿ ಸೀರೆ ಉಡಿಸ್ಬೇಕು ಅನ್ನೋಂಥದ್ದು ಬ್ಲೌಸ್ ಪೀಸಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಹಾಗೆ ನೋಡಿ, ಒಂದು ತಟ್ಟೆ ತಗೊಳ್ಬೇಕು. ತಟ್ಟೆಗೆ ಮಾಮೂಲಿ ಅಕ್ಕಿ ಹಾಕ್ಕೊಳ್ಬೇಕು. ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಒಂದು ಚೊಂಬು, ಚೊಂಬು ತುಂಬ ನೀರಿರಬೇಕು. ಇಲ್ಲಾಂದರೆ ಅದು ಮ ಇದು ಸೀರೆ ಕರೆಕ್ಟಾಗಿ ಆ ತಾಯಿಗೆ ಉಡ್ಸೋದಕ್ಕಾಗೋದಿಲ್ಲ, ತೂಕ ಇರಬೇಕು. ಹಂಗಾಗಿ ಚೊಂಬು ತುಂಬ ನೀರಿರಬೇಕು. ಅದಾದಮೇಲೆ ತೆಂಗಿನಕಾಯಿ ಇಟ್ಟಿರ್ಬೇಕು ಅದ್ರ ಮೇಲೆ. ಅದು ತಾಯಿಗೆ ಕಳಸ ಅಂತ, ತೆಂಗಿನಕಾಯಿ ಇಟ್ಟರೆ ಕಳಸ ಅಂತ ಅರ್ಥ. ಆ ನೆರಿಗೆ ಹಿಡಿದಿರ್ತಕ್ಕಂಥದ್ದು ಕಳಸದ ಸುತ್ತ ಬರಬೇಕು. ಇವಾಗ ಸುತ್ತ ಬಂದು ಕರೆಕ್ಟಾಗಿ ಸೆಂಟ್ರು ಆ ಕಡೆ ಕೊನೆ ಅಂಚು, ಈ ಕಡೆ ಕೊನೆ ಅಂಚು ಮಧ್ಯಕ್ಕೆ ಕರೆಕ್ಟಾಗಿ ಕುತ್ಕೋಬೇಕು ಸ್ಟಿಫಾಗಿ. ಆ ಸ್ಟಿಫಾಗಿ ಕೂತ್ಕೊಳ್ಳೋದಕ್ಕೆ ಒಂದು ಪಿನ್ ಹಾಕಬೇಕು.
ಚೊಂಬತ್ರ ಕರೆಕ್ಟಾಗಿ ಟೈಟಾಗಿ ಹಿಡ್ಕೊಂಡು ನೆರಿಗೆನ ಒಂದು ಪಿನ್ ಹಾಕಬೇಕು. ಪಿನ್ ಹಾಕಿದಾಗ ಬಿಗಿಯಾಗಿ ಹಿಡ್ಕೊಳ್ಳುತ್ತೆ ಅದು. ಹಿಂಗೆ ಮಾಡಿದಾಗ ಆಗ ಅದು ನೆರಿಗೆ ಜಾರೋದಿಲ್ಲ, ಕಳಸ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಹಾಗೆ ಆ ಚೊಂಬಿನ ತುಂಬ ಸೀರೆ ಉಟ್ಟಂಗೆ ಕಾಣಿಸುತ್ತೆ ಅದು.
ಮೊದಲಿಂದ ಮಾಡು,
ನೋಡಿ, ಇದು ಈ ಥರ ಹಿಂಗಾದಾಗ ಕ್ಲೀನಾಗಿ ತುಂಬ್ದಂಗಿರುತ್ತೆ.
ಸ್ಟ್ರೈಟಾಗಿ.
ಅದು ಮಾಡೋವಂಥದ್ದು ವಿಧಾನ. ನೋಡಿ, ಇವಾಗ ಪಿನ್ ಹಾಕ್ತವ್ರು ನೋಡಿ, ಈ ರೀತಿ ಪಿನ್ ಹಾಕಿ ಫುಲ್ಲು ಟೈಟ್ ಮಾಡ್ಕೊಳ್ಬೇಕು. ಟೈಟ್ ಮಾಡ್ಕೊಂಡ್ರೆ ಈಗ ಅದು ಒಂದು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಈಗ ನೋಡಿ, ಇದಾದಮೇಲೆ ಈಗ ನೆರಿಗೆನ ಒಂದೊಂದೇ ಒಂದೊಂದೇ ಬಿಡಿಸ್ಕೊಳ್ಬೇಕು. ಹಾಗೆ ಈ ಅಂಚು ಆ ಅಂಚು ಎರಡೂ ನಾವು ಕೂಡ್ಸಿರ್ತೀವಲ್ಲ ಲಾಸ್ಟಲ್ಲಿ, ಆ ಅರಗನ ಅರಗಿನಲ್ಲಿ ಅದಕ್ಕೂ ಒಂದೊಂದು ಪಿನ್ ಹಾಕಬೇಕು. ಆಗೇನಾಗುತ್ತೆ, ಈ ಬಿಡಿ ಬಿಡಿ ಇರುವಂಥದ್ದು ಅದು ಒಂದು ಮಡತೆ ಕಾಣಿಸುತ್ತೆ ಪಿನ್ ಹಾಕ್ಬಿಟ್ರೆ. ಆವಾಗ ಈ ಅಲಂಕಾರಕ್ಕೆ ಅದು ಒಂದು ಮೆರುಗಾಗುತ್ತೆ ಮತ್ತು ಎದ್ದು ಕಾಣಿಸುತ್ತೆ. ಆ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವೆಲ್ಲ ಆಡಿಸ್ಕೊಂಡು ಹೋಗಬೇಕು. ಆಡಿಸ್ಕೊಂಡು ಹೋದರೆ ಆ ನೆರಿಗೆ ನೆರಿಗೆ ಕ್ಲೀನಾಗಿ ಆಡಿಸ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ನೋಡಿ,
ಹ್ಞೂ
ಹ್ಞೂ.
ಒಂದೊಂದೇ ಒಂದೊಂದೇ ಈ ನೆರಿಗೆ ನಾವೇನು ಹಿಡಿದಿರ್ತೀವಲ್ಲ ಆ ನೆರಿಗೆನ ಹಿಂಗೆ ಬಿಡಿಸಿ ಬಿಡಿಸಿ, ಹೆಂಗೆ ಒಂದು ನವಿಲು
ಅದು ಹಾರ ಹಾಕೋದು ತೋರ್ಸೋಣ.
ಈ ಲಾಸ್ಟ್ ಈ ಲಾಸ್ಟು ನೆರಿಗೆ ಹಿಡ್ದಿರ್ತಾರಲ್ಲ, ಅಲ್ಲಿ ಒಂದು ಪಿನ್ ಹಾಕ್ಬೇಕು ಅಂತೇಳಿ.
ನಾಟ್ಯ ಮಾಡುವಾಗ ತನ್ನ ಗರಿಯನ್ನೆಲ್ಲ ಬಿಚ್ಚಿ ತೋರಿಸುತ್ತಲ್ಲ, ಎಷ್ಟು ಚೆನ್ನಾಗಿ ಅಲಂಕಾರಿಕವಾಗಿ ಮಯೂರಿ
ಕಾಣದೇ ಇರೋ ಹಾಗೆ
ಹ್ಞೂ.
ಅನ್ನುವಂಥ ಹೆಸರು ಪಡೆದಿರುವಂಥದ್ದೇ ಆ ಥರ ನಾಟ್ಯ ಮಾಡೋದಕ್ಕೆ. ಆ ಥರ ಅದು ತನ್ನ ಎಲ್ಲ ಪುಕ್ಕಗಳನ್ನ ಅಲಂಕಾರಿಕವಾಗಿ ತೋರಿಸೋದಕ್ಕೆ ನಾಟ್ಯ ಮಯೂರಿ ಅಂತ ಹೇಳುವಂಥದ್ದು ಅದಕ್ಕೆ.
ಅದು ಬಿಟ್ಕೊಳ್ಳಲ್ಲ.
ಅದೇ ರೀತಿ ಇಲ್ಲಿ ನಾವು ಈ ಒಂದು ಪದರ ಪದರನ ಬಿಡಿಸುವಂಥದ್ದು, ಏನು ನೆರಿಗೆಗಳನ್ನ ಬಿಡಿಸಿ ಈ ಥರ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ ತಾಯಿ. ಆಮೇಲೆ ಇದಕ್ಕೆ ನೀವು ಒಡವೆ ಅಲಂಕಾರ ಯಾವ ರೀತಿ ಬೇಕೋ ಎಲ್ಲ ಮಾಡ್ಕೊಳ್ಬೋದು. ಪರಿಪೂರ್ಣ ಅಲಂಕಾರಕ್ಕೆ ಇನ್ನೊಂದು ವಿಡಿಯೋ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.